ನಮಸ್ಕಾರ ಗೆಳೆಯರೇ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತವು ಈ ಪಾಕಿಸ್ತಾನದ ಮೇಲೆ ನಿಖರವಾದ ದಾಳಿಗಳನ್ನು ನಡೆಸಿರುವುದನ್ನು ನಾವೆಲ್ಲರೂ ನೋಡಿದ್ದೇವೆ. ಆಗ ಭಾರತ ಭಯೋತ್ಪಾದಕ ತಾಣಗಳನ್ನು, ಪಾಕಿಸ್ತಾನಿ ಸೇನಾ ನೆಲೆಗಳನ್ನು ಗುರಿಯಾಗಿಸಿತ್ತು ಮತ್ತು ಈ ಪಾಕಿಸ್ತಾನದಿಂದ ನಡೆಸಲಾದ ಡ್ರೋನ್ ಕ್ಷಿಪಣಿ ದಾಳಿಗಳನ್ನು ಕೂಡ ತಡೆಯಲಾಯಿತು. ಹಾಗೂ ಗೆಳೆಯರೇ, ಈ ಕಾರ್ಯಾಚರಣೆಯ ಸಮಯದಲ್ಲಿ ನಮ್ಮ ದೇಶವು ತನ್ನ ಸ್ವದೇಶಿ ಶಸ್ತ್ರಾಸ್ತ್ರಗಳ ಸಾಮರ್ಥ್ಯದ ಬಗ್ಗೆ ವಿಶ್ವಾಸ ಮತ್ತು ಹೆಮ್ಮೆ ಎರಡನ್ನೂ ಅನುಭವಿಸಿತು. ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಶತ್ರುಗಳ ದಾಳಿಯನ್ನು ತಡೆಗಟ್ಟಿದ ರೀತಿ ಮತ್ತು ರಷ್ಯಾದಿಂದ ಪಡೆದ S-400 system ಅದ್ಭುತವಾಗಿ ಕೆಲಸ ಮಾಡಿದೆ. ಹಾಗೂ ಇಲ್ಲಿ ಮುಖ್ಯವಾಗಿ ಬ್ರಹ್ಮೋ ಕ್ಷಿಪಣಿಯ ನಿಖರವಾದ ದಾಳಿ ಇಡೀ ಪ್ರಪಂಚದ ಗಮನ ಸೆಳೆದಿತ್ತು. ಈ ಕಾರ್ಯಾಚರಣೆಯು DRDO, HAL ಮತ್ತು ಭಾರತದ ಖಾಸಗಿ ಕಂಪನಿಗಳಿಗೆ ಒಂದು ಗೇಮ್ ಚೇಂಜರ್ ವಿಷಯವಾಗಿದ್ದು, ಈಗ ಆಪರೇಷನ್ ಸಿಂಧೂರ್ ನಂತರ ಭಾರತವು ತನ್ನ ಮಿಲಿಟರಿ ಶಕ್ತಿಯನ್ನ ಹಲವು ಪಟ್ಟು ಹೆಚ್ಚಿಸಲು ನಿರ್ಧರಿಸಿದೆ. ಹಾಗಾಗಿ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಭಾರತದ ರಕ್ಷಣಾ ಕವಚವಾಗಲಿರುವ ಶಸ್ತ್ರಾಸ್ತ್ರಗಳ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಸೊ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಮತ್ತು ಭಾರತದ ಈ ಪ್ರಗತಿಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಾಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಕ್ಷಿಪಣಿಗಳ ಬಗ್ಗೆ ಮಾತಾಡೋಣ. ಭಾರತವು ಶತ್ರುಗಳಿಗೆ ದೊಡ್ಡ ಬೆದರಿಕೆಯಾಗಿರುವ ಅನೇಕ ಕ್ಷಿಪಣಿಗಳನ್ನ ಅಭಿವೃದ್ಧಿಪಡಿಸಿದೆ. ಉದಾಹರಣೆಗೆ ಕ್ಯಾರಿಯರ್ ಕಿಲ್ಲರ್ ಅಂತ ಕರೆಯಲ್ಪಡುವ long range anti-ship missile. ಇದು ಸಮುದ್ರದಲ್ಲಿ 1000 ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರದಲ್ಲಿರುವ ಶತ್ರುಗಳ ದೊಡ್ಡ ಹಡಗುಗಳು ಮತ್ತು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನ ನಾಶಪಡಿಸುತ್ತದೆ. ಇದನ್ನ ಜಾಮ್ ಮಾಡುವುದು ಅಸಾಧ್ಯ. ಇದಷ್ಟೇ ಅಲ್ಲದೆ ಹೈಪರ್ಸೋನಿಕ್ ಕ್ಷಿಪಣಿ ಬ್ರಹ್ಮೋಸ್ 2 ಸಹ ಇದೆ. ಇದರ ವ್ಯಾಪ್ತಿಯು ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇದು ದೆಹಲಿಯಿಂದ ಇಸ್ಲಾಮಾಬಾದ್ಗೆ ಅಥವಾ ದಕ್ಷಿಣ ಚೀನಾ ಸಮುದ್ರಕ್ಕೆ ಸೆಕೆಂಡುಗಳಲ್ಲಿ ದಾಳಿ ಮಾಡಬಲ್ಲದು. ಹಾಗೂ ಈ ಕ್ಷಿಪಣಿ ರೆಡಾರ್ಗಳಿಂದ ತಪ್ಪಿಸಿಕೊಳ್ಳಲು ಸಮರ್ಥವಾಗಿದೆ. ಇದರಿಂದ ಶತ್ರುಗಳ ಡಿಫೆನ್ಸ್ ಕೂಡ ದುರ್ಬಲಗೊಳ್ಳುತ್ತದೆ. ಹಾಗೂ ಇಲ್ಲಿ ರುದ್ರಂ 2 ಮತ್ತು ರುದ್ರಂ 3 ಕ್ಷಿಪಣಿಗಳು ಸಹ ವಿಶೇಷವಾಗಿದ್ದು, ಇವು ಶತ್ರುಗಳ ರೆಡಾರ್, ಏರ್ ಡಿಫೆನ್ಸ್ ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಗಳನ್ನ ನಾಶ ಮಾಡುವಲ್ಲಿ ಪರಿಣಿತಿ ಹೊಂದಿವೆ. ಇವುಗಳನ್ನ ಫೈಟರ್ ಜೆಟ್ಸ್ಗಳಿಂದ ಉಡಾಯಿಸಬಹುದು. ಇದರ ಜೊತೆಗೆ ಅಗ್ನಿ ಮತ್ತು ಕ್ಯೂಆರ್ಸಾಮ್ನಂತಹ ಕ್ಷಿಪಣಿಗಳು ಸಹ ಇವೆ. ಇವು ಏರ್ ಸ್ಟ್ರೈಕ್ಸ್ಗಳಿಂದ ರಕ್ಷಿಸುತ್ತವೆ. ಡ್ರೋನ್ಗಳು ಮತ್ತು ವಿಮಾನಗಳನ್ನು ಹೊಡೆದುರುಳಿಸಲು ಇವು ಸಮರ್ಥವಾಗಿವೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಾವು ಇವುಗಳ ಶಕ್ತಿಯನ್ನು ಕೂಡ ನೋಡಿದ್ದೇವೆ. ಸೊ ಈಗ ಸಮುದ್ರ ಶಕ್ತಿಯ ಬಗ್ಗೆ ಹೇಳುವುದಾದ್ರೆ, ಸಮುದ್ರದಲ್ಲಿ ಭಾರತೀಯ ನೌಕಾಪಡೆಯ ಸಾಮರ್ಥ್ಯವು ಕೂಡ ಈಗ ಹೆಚ್ಚುತ್ತಿದೆ. ಭಾರತೀಯ ನೌಕಾಪಡೆಯು ಸಬ್ಮರೀನ್ಸ್ ಮತ್ತು ವಾರ್ಶಿಪ್ಸ್ಗಳನ್ನು ನಿರ್ಮಿಸಲು ದೊಡ್ಡ ಪ್ರಮಾಣದ ಕೆಲಸವನ್ನ ಪ್ರಾರಂಭಿಸಿದೆ. ಈಗಾಗಲೇ ಮಜ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್ಗೆ ಕೋಟ್ಯಾಂತರ ರೂಪಾಯಿಗಳ ಒಪ್ಪಂದ ದೊರೆತಿದೆ. ಇದರಲ್ಲಿ 60% ವರೆಗೆ ಸ್ವದೇಶಿ ತಂತ್ರಜ್ಞಾನಗಳನ್ನು ಒಳಗೊಂಡಿರುವ 3 ಹೊಸ ಸಬ್ಮರೀನ್ ನೌಕೆಗಳನ್ನು ನಿರ್ಮಿಸಲಾಗುವುದು. INS Vikrant ಮತ್ತು INS ವಿಶಾಖಪಟ್ಟಣಂನಂತಹ ಸ್ವದೇಶಿ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳು ಈಗ ಡ್ರೋನ್ಗಳು ಮತ್ತು ಕ್ಷಿಪಣಿಗಳಿಂದ ಸಜ್ಜುಗೊಳ್ಳಲಿವೆ. ಹಾಗೂ ಇದು ಸಮುದ್ರದಲ್ಲಿ ಭಾರತದ ಶಕ್ತಿಯನ್ನ ಬಹಳಷ್ಟು ಹೆಚ್ಚಿಸುತ್ತದೆ.
ನೌಕಾಪಡೆಗಾಗಿ ಮುಂಬೈನಲ್ಲಿ ಹೊಸ ಬೇಸಿನ್ಗಳನ್ನು ನಿರ್ಮಿಸಲಾಗುತ್ತಿದೆ. ಇದರಿಂದ ದೊಡ್ಡ ಹಡಗುಗಳು ಮತ್ತು ಜಲಂತರ್ಗಾಮಿ ನೌಕೆಗಳನ್ನು ಸುಲಭವಾಗಿ ನಿರ್ಮಿಸಬಹುದು. ಇದರಿಂದ 2047ರ ವೇಳೆಗೆ ಭಾರತದಲ್ಲಿ ತಯಾರಾಗುತ್ತಿರುವ ನೌಕಾಪಡೆಯ ಶಸ್ತ್ರಾಸ್ತ್ರಗಳು ಸಂಪೂರ್ಣವಾಗಿ ಸ್ವದೇಶಿ ಮತ್ತು ಶಕ್ತಿಶಾಲಿ ಆಗ್ತವೆ. ಇದರ ಜೊತೆಗೇನೆ ಭಾರತವು ಉತ್ತಮ ಅನ್ನೋ ಹೆಸರಿನ ಸ್ವದೇಶಿ AESA radar ಅನ್ನ ಅಭಿವೃದ್ಧಿಪಡಿಸಿದೆ ಹಾಗೂ ಈ ರೆಡಾರ್ ಆಮ್ಕಾ ಸ್ಟೆಲ್ತ್ ಫೈಟರ್ ಜೆಟ್ಗಳಲ್ಲಿ ಅಳವಡಿಸಲಾಗುವುದು. ಇದು ಶತ್ರುಗಳ ವಿಮಾನಗಳು ಮತ್ತು ಕ್ಷಿಪಣಿಗಳನ್ನು ದೂರದಿಂದಲೇ ಪತ್ತೆ ಮಾಡುತ್ತದೆ. ಸದ್ಯಕ್ಕೆ ಇದರ ಉತ್ಪಾದನಾ ಸಾಮರ್ಥ್ಯ ವರ್ಷಕ್ಕೆ 24 ಯೂನಿಟ್ಗಳು ಮಾತ್ರ ಇದೆ. ಆದರೆ HAL ಮತ್ತು BEL ಇದನ್ನ ಹೆಚ್ಚಿಸಲು ಕೆಲಸ ಮಾಡ್ತಾ ಇವೆ. ಅದೇ ರೀತಿ D4 ಅನ್ನೋ ಆಂಟಿ ಡ್ರೋನ್ ಸಿಸ್ಟಮ್ ಸಹ ಇದ್ದು, ಇದು ಆಪರೇಷನ್ ಸಿಂಧೂರ್ ಸಮಯದಲ್ಲಿ 307 ಶತ್ರು ಡ್ರೋನ್ಗಳನ್ನು ನಾಶಪಡಿಸಿದೆ. Airborne early warning and control system AWACS ರೇಡಾರ್ನ ಸಾಮರ್ಥ್ಯ ಅಂತೂ ನಮ್ಗೆಲ್ರಿಗೂ ಗೊತ್ತೇ ಇದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಇದರ ಶಕ್ತಿಯನ್ನು ಕೂಡ ನಾವು ನೋಡಿದ್ದೇವೆ. ಹಾಗೇನೆ ಈಗ ಮುಂದಿನ ವಿಷಯದ ಬಗ್ಗೆ ಮಾತಾಡುವುದಾದ್ರೆ ಗೆಳೆಯರೆ, ಡ್ರೋನ್ಗಳು ಈಗ ಯುದ್ಧದ ಭವಿಷ್ಯವಾಗಿವೆ. ಆಪರೇಷನ್ ಸಿಂಧೂರ್ನಲ್ಲಿಯೂ ನಾವು ಇದನ್ನ ನೋಡಿದ್ದೇವೆ. ಸ್ವಿಫ್ಟ್ ಕಾಮಿಕಾಜಿ ಡ್ರೋನ್ ಬಗ್ಗೆ ಹೇಳುವುದಾದ್ರೆ, ಇದನ್ನ ಬೆಂಗಳೂರಿನ DRDO ED ಲ್ಯಾಬ್ನಲ್ಲಿ ತಯಾರಿಸಲಾಗ್ತಾ ಇದೆ. ಈ ಡ್ರೋನ್ ಗಂಟೆಗೆ 735 ಕಿಲೋಮೀಟರ್ ವೇಗದಲ್ಲಿ ಹಾರ್ತದೆ. ಸ್ಟೆಲ್ತ್ ತಂತ್ರಜ್ಞಾನದಿಂದಾಗಿ ರೆಡಾರ್ಗಳು ಇದನ್ನ ಪತ್ತೆ ಹಚ್ಚಲು ಸಾಧ್ಯವಿಲ್ಲ. ಇದು ಶತ್ರುಗಳ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಾಶಪಡಿಸುತ್ತದೆ. ಇದಲ್ಲದೆ ನಮ್ಮ ಹತ್ತಿರ MQ-9B Predator drone ಸಹ ಇದೆ. ಭಾರತವು ಅಮೆರಿಕಾದಿಂದ 31 ಹಂಟರ್ ಕಿಲ್ಲರ್ ಡ್ರೋನ್ಗಳನ್ನ ಸುಮಾರು 32,000 ಕೋಟಿ ವೆಚ್ಚದಲ್ಲಿ ಖರೀದಿಸಿದೆ. ಗೆಳೆಯರ, ಈ ಡ್ರೋನ್ಗಳನ್ನ ಲಡಾಖ್, ಅರುಣಾಚಲ ಪ್ರದೇಶ ಮತ್ತು ಹಿಂದೂ ಮಹಾಸಾಗರದಲ್ಲಿ ಕಣ್ಗಾವಲು ಮತ್ತು ದಾಳಿಗಾಗಿ ನಿಯೋಜಿಸಲಾಗುವುದು. ತಪಸ್, BS ಮತ್ತು ವಾರ್ ಹಾಕ್ನಂತಹ ಸ್ವದೇಶಿ ಮತ್ತು AI ಚಾಲಿತ ಡ್ರೋನ್ಗಳು ಸಹ ಸಿದ್ಧವಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಇವು ಬಹಳ ಅಪಾಯಕಾರಿ ಅಂತ ಸಾಬೀತಾಗಲಿವೆ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ಭಾರತ ವೇಗವಾಗಿ ಕೆಲಸ ಮಾಡ್ತಾ ಇದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡೋಣ ಗೆಳೆಯರೇ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಹೇಳುವುದಾದ್ರೆ, ಇದು ನಮ್ಮ ಸೇನೆಯನ್ನು ಸ್ಮಾರ್ಟ್ ಆಗಿ ಮಾಡ್ತಾ ಇದೆ ಹಾಗೂ ಭಾರತವು AI ಸಜ್ಜಿತ ಟ್ಯಾಂಕುಗಳು ಮತ್ತು ಡ್ರೋನ್ಗಳನ್ನ ನಿರ್ಮಿಸುತ್ತಿದೆ. ಮುಂದಿನ ದಿನಗಳಲ್ಲಿ ವಾರ್ ಹಾಕ್ ಡ್ರೋನ್ನಲ್ಲಿ ಸೆನ್ಸಾರ್ ಫ್ಯೂಷನ್ ಸಾಫ್ಟ್ವೇರ್ ಅನ್ನ ಬಳಸಲಾಗುವುದು ಮತ್ತು ಇದು ಅದನ್ನ ಇನ್ನಷ್ಟು ಮಾರಕವಾಗಿಸುತ್ತದೆ. AI ಸಹಾಯದಿಂದ ಡ್ರೋನ್ಗಳು ಮತ್ತು ಸ್ಯಾಟಲೈಟ್ಗಳು ನೈಜ ಸಮಯದಲ್ಲಿ ಶತ್ರುಗಳ ಚಟುವಟಿಕೆಗಳ ಮೇಲೆ ನಿಗಾ ಇಡ್ತವೆ. ಹಾಗೆ ನೋಡಿದ್ರೆ ಆಪರೇಷನ್ ಸಿಂಧೂರ್ನಲ್ಲಿ ಇಸ್ರೋದ ಸ್ಯಾಟಲೈಟ್ಗಳು ಪ್ರಮುಖ ಪಾತ್ರ ವಹಿಸಿವೆ ಹಾಗೂ ಈ ಹೊಸ ಶಸ್ತ್ರಾಸ್ತ್ರಗಳು ಕೂಡ ಬಹಳ ಮುಖ್ಯವಾಗಿವೆ. ಯಾಕಂದ್ರೆ ನಮ್ಮ ನೆರೆಯ ಪಾಕಿಸ್ತಾನ ಮತ್ತು ಚೀನಾ ನಿರಂತರವಾಗಿ ಹೊಸ ಸವಾಲುಗಳನ್ನ ನೀಡ್ತಾ ಇವೆ. ಚೀನಾದ ಸೂಪರ್ಸಾನಿಕ್ ಕ್ಷಿಪಣಿಗಳು ಮತ್ತು ಪಾಕಿಸ್ತಾನದ ಡ್ರೋನ್ಗಳು ಭಾರತಕ್ಕೆ ಅಪಾಯಕಾರಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತವು ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ತನ್ನ ಸಿದ್ಧತೆಯನ್ನು ಪೂರ್ಣಗೊಳಿಸುತ್ತಿದೆ. ಇದರ ಜೊತೆಗೆ ಭಾರತವು ಸಂಪೂರ್ಣವಾಗಿ ಆತ್ಮನಿರ್ಭರ ಆಗುವ ನಿಟ್ಟಿನಲ್ಲಿಯೂ ಕೆಲಸ ಮಾಡ್ತಾ ಇದೆ. ಸ್ವಿಫ್ಟ್, ತಪಸ್ ಮತ್ತು ಆಕಾಶ್ನಂತಹ ಶಸ್ತ್ರಾಸ್ತ್ರಗಳು ಸಂಪೂರ್ಣವಾಗಿ make in India ಉತ್ಪನ್ನಗಳಾಗಿವೆ. ಹಾಗೂ ಆಪರೇಷನ್ ಸಿಂಧೂರ್ ನಂತರ ಭಾರತದ ಈ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಕೂಡ ಹೆಚ್ಚಿದೆ. ಕತಾರ್, ಲೆಬನಾನ್ ಮತ್ತು ಜಪಾನ್ನಂತಹ ದೇಶಗಳು ಈಗ ಭಾರತದಿಂದ ಕ್ಷಿಪಣಿಗಳು, ರೆಡಾರ್ಗಳು ಮತ್ತು ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ಖರೀದಿಸುತ್ತಿವೆ. ಗೆಳೆಯರೆ, ಡ್ರೋನ್ಗಳು, AI ಮತ್ತು ಲೇಸರ್ ಶಸ್ತ್ರಾಸ್ತ್ರಗಳು ಭವಿಷ್ಯದ ಯುದ್ಧಗಳಲ್ಲಿ ಗೇಮ್ ಚೇಂಜರ್ ವಿಷಯಗಳಾಗಲಿವೆ ಹಾಗೂ ಭಾರತ ಇವುಗಳನ್ನು ಬಳಸಿಕೊಂಡು ವಿಶ್ವದ ಅಗ್ರ ಸೇನೆಗಳಲ್ಲಿ ಒಂದಾಗಲಿದೆ. ಇತ್ತೀಚೆಗೆ ಭಾರತೀಯ ಸೇನೆಯ ಆಂಟಿ ಟೆರರ್ ಆಪರೇಷನ್ ಅನ್ನ, ಅಂದರೆ ಭಯೋತ್ಪಾದನೆ ವಿರೋಧಿ ಕಾರ್ಯಾಚರಣೆಗಳ ಶಕ್ತಿಯನ್ನು ಹೆಚ್ಚಿಸಲು ರಕ್ಷಣಾ ಸಚಿವಾಲಯವು ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ರಕ್ಷಣಾ ಸಚಿವಾಲಯವು ತುರ್ತು ಖರೀದಿ ಅಡಿಯಲ್ಲಿ ಸುಮಾರು 100 ಕೋಟಿ ಮೌಲ್ಯದ 13 ದೊಡ್ಡ ಒಪ್ಪಂದಗಳನ್ನು ಅಂತಿಮಗೊಳಿಸಿದೆ. ಗೆಳೆಯರೆ, ಇತ್ತೀಚೆಗೆ ಸರ್ಕಾರ ಮತ್ತು DRDO ಸೇರಿ ರಕ್ಷಣಾ ಬಜೆಟ್ ಅನ್ನ GDPಯ 2.5%ಗೆ ಹೆಚ್ಚಿಸಲು ಯೋಜಿಸುತ್ತಿವೆ. ಇದಷ್ಟೇ ಅಲ್ಲದೆ ಭವಿಷ್ಯದ ಶಸ್ತ್ರಾಸ್ತ್ರಗಳ ಮೇಲೆ ವೇಗವಾಗಿ ಕೆಲಸ ನಡೀತಾ ಇದ್ದು, 2030ರ ವೇಳೆಗೆ ಫಿಫ್ತ್ ಜನರೇಷನ್ನ ಸ್ಟೆಲ್ತ್ ಫೈಟರ್ ಜೆಟ್ ಸಿದ್ಧವಾಗಲಿದೆ. ಪ್ರಾಜೆಕ್ಟ್ ಕುಶ ಅಡಿಯಲ್ಲಿ S-400 ನಂತಹ ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ನಿರ್ಮಿಸಲಾಗುವುದು. ಒಟ್ಟಾರೆ ಭಾರತವು ಯಾವುದೇ ಮುಂಬರುವ ಸವಾಲನ್ನು ಈಗ ಎದುರಿಸಲು ತನ್ನ ಸಿದ್ಧತೆಯನ್ನ ಪೂರ್ಣಗೊಳಿಸುತ್ತಿದೆ. ಸೊ ಗೆಳೆಯರೇ, ಸದ್ಯಕ್ಕೆ ಈ ಸುದ್ದಿಯಲ್ಲಿ ಇಷ್ಟೇನೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿರ್ಬೇಕಂತ ನಾನು ಭಾವಿಸುತ್ತೇನೆ. ಈ ಮಾಹಿತಿ ಹೇಗೆ ಅನಿಸಿತು ಅನ್ನೋದನ್ನ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡುತ್ತಾ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡೋದನ್ನ ಮರೆಯದಿರಿ. ಹಾಗೂ ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತಹ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ಅಲ್ಲಿಯವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.